ಎಲ್ರಿಗೂ ನಮಸ್ಕಾರ. ಇತ್ತೀಚೆಗೆ ಯಾರಾದ್ರೂ ಒಂದು ಕುಲಕಸುಬು ಮಾಡ್ತಾ ಇದ್ರೆ ಅಥವಾ ನಮ್ಮ ಪರಂಪರೆಯಿಂದ ಮುಂದುವರ್ಕೊಂಡು ಬಂದಿರುವಂತಹ ಒಂದು ವೃತ್ತಿ ಇದು, ನಾನು ಕೂಡ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡುವಂತವರ ಸಂಖ್ಯೆನೇ ಕಡಿಮೆ ಆಗ್ಬಿಟ್ಟಿದೆ. ಅಂತವರ ನಡುವೆ MN Hegde ಅನ್ನುವಂಥವ್ರು ಬಹಳ ಡಿಫ್ರೆಂಟ್ ಆಗಿ ಕಾಣಿಸ್ತಾರೆ. ಯಾಕೆ ಅಂತಂದ್ರೆ ಸುಮಾರು 200 ವರ್ಷಗಳಿಂದ, ಅಂದ್ರೆ 3 ತಲೆಮಾರುಗಳಿಂದ ನಡ್ಕೊಂಡು ಬಂದಿರುವಂತಹ ಒಂದು ವನಸ್ಪತಿ ಚಿಕಿತ್ಸೆಯನ್ನ ಈಗಲೂ ಕೂಡ ಮುಂದುವರಿಸ್ಕೊಂಡು ಬರ್ತಿದ್ದಾರೆ. ಹೌದು, ನಾನು ಮಾತನಾಡ್ತಾ ಇರೋದು ಉತ್ತರ ಕನ್ನಡದ ಸಿದ್ದಾಪುರ ತಾಲೂಕಿನ ಹಣಜಿಬೈಲ್ನಲ್ಲಿ ಇರುವಂತಹ MN Hegde ಅವರ ಬಗ್ಗೆ. ಅವರನ್ನ MN ವೈದ್ಯರು ಅಂತಲೇ ಕೂಡ ಈಗ ಗುರುತಿಸ್ತಾರೆ. ಸಾಕಷ್ಟು ಪ್ರಶಸ್ತಿಗಳನ್ನ ಪಡ್ಕೊಂಡಿರುವಂತಹ ಈ ಒಬ್ಬ ವೈದ್ಯರು ತಮ್ಮ ಅಜ್ಜನ ಕಾಲದಲ್ಲಿ ನಡ್ಕೊಂಡು ಬರ್ತಿದ್ದಂತಹ ಒಂದು ಚಿಕಿತ್ಸಾ ಪದ್ಧತಿಯನ್ನ, ವನಸ್ಪತಿ ಚಿಕಿತ್ಸಾ ಪದ್ಧತಿಯನ್ನ ಈಗಲೂ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅವರ ಅಜ್ಜ ರಾಮಚಂದ್ರ ಹೆಗಡೆ, ನಂತರ ಅವರ ತಂದೆ ನಾರಾಯಣ ಹೆಗಡೆ, ಹಾಗೇನೆ ಅವರ ಅಣ್ಣ ಪರಮೇಶ್ವರ ಹೆಗಡೆ, ಜೊತೆಗೆ MN Hegde ಅವರು ಕೂಡ ನಾಟಿ ಚಿಕಿತ್ಸೆ ಅಥವಾ ವನಸ್ಪತಿ ಚಿಕಿತ್ಸೆಯನ್ನ ನೀಡ್ತಾರೆ. ಯಾರೇ ಮೂಳೆಯನ್ನ ಮುರ್ಕೊಂಡಿದ್ರೆ ಅಥವಾ ಡಿಸ್ಕ್ ಪ್ರಾಬ್ಲಮ್ ಆಗಿದ್ರೆ, ಹಾಗೇನೆ ಸಂಧಿವಾತದಂತಹ ಸಮಸ್ಯೆಗಳಿದ್ರೆ ಇವರ ಹತ್ರ ಬಂದ್ರೆ ತಕ್ಷಣ ಪರಿಹಾರ ಸಿಗುತ್ತೆ. ಇವರು ಯಾವುದೇ ರೀತಿಯಾದಂತಹ ಔಷಧಿಯನ್ನ ಬಳಸೋದಿಲ್ಲ. ಅದರ ಬದಲಾಗಿ ನುಗ್ಗೆ ಸೊಪ್ಪಿನಂತಹ ಗಿಡಮೂಲಿಕೆಗಳನ್ನ ಬಳಸ್ಕೊಂಡು ಒಂದು ಲೇಹವನ್ನ ತಯಾರಿಸಿ ನಂತರ ನೋವಿರುವಂತಹ ಭಾಗಕ್ಕೆ ಅದನ್ನ ಹಚ್ಚಿ ಪ್ಲಾಸ್ಟರ್ ಮಾಡಿ 1ರಿಂದ 2 ತಿಂಗಳವರೆಗೆ ಹಾಗೆ ಬಿಡ್ತಾರೆ. ಅದರ ನಡುವಲ್ಲಿ ಅಗತ್ಯ ಇದ್ರೆ ನೀವು ಆ ಪ್ಲೇಸಿಗೆ ಹೋಗಿ ಮತ್ತೆ ಚಿಕಿತ್ಸೆಯನ್ನ ಮಾಡ್ಕೋಬೇಕಾಗುತ್ತೆ. ಅವರು ಹೇಳುವ ಪ್ರಕಾರ 1-2 ತಿಂಗಳಲ್ಲಿ ಖಂಡಿತವಾಗಿ ಸಂಪೂರ್ಣ ಗುಣಮುಖರಾಗ್ತಾರೆ. ಹಾಗೇನೆ ಗುಣಮುಖರಾಗಿರುವಂತಹ ಸಾಕಷ್ಟು ಉದಾಹರಣೆಗಳು ಕೂಡ ಇವೆ. ಇವರ ಅಣ್ಣ ಬೇರೆ ಒಂದು ಪ್ಲೇಸ್ ನಲ್ಲಿ ಈಗ ಈ ಒಂದು ಚಿಕಿತ್ಸೆಯನ್ನ ಮುಂದುವರಿಸ್ಕೊಂಡು ಬರ್ತಿದ್ದಾರೆ. ಇವರು ಹಣಜಿಬೈಲ್ನಲ್ಲಿ ನಾಟಿ ಚಿಕಿತ್ಸೆಯನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಇನ್ನು ಗುರುವಾರ ಹಾಗೇನೆ ಭಾನುವಾರ ಮಾತ್ರ ಇಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗತ್ತೆ. ಆದ್ರೂನು ನಮ್ಗೆ ಗೊತ್ತಲ್ವಾ, ಮೂಳೆ ಯಾವಾಗ ಮುರಿಯುತ್ತೆ, ಡಿಸ್ಕ್ ಪ್ರಾಬ್ಲಮ್ ಯಾವಾಗ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಹಾಗಾಗಿ ಬೇರೆ ದಿನವೂ ಕೂಡ ಔಷಧಿಯನ್ನ ಕೊಡುವಂತಹ ಒಂದು ಪದ್ಧತಿ ಕೂಡ ಇದೆ. ಬಟ್ ತುಂಬಾ ನೋವಿದೆ, ನಮ್ಗೆ ಆ ಪ್ಲೇಸಿಗೆ ಹೋಗೋದಕ್ಕೆ ಸಾಧ್ಯವೇ ಆಗೋದಿಲ್ಲ ಅಂತಂದ್ರೆ ವೈದ್ಯರೇ ಆ ಸ್ಥಳಕ್ಕೆ ಬಂದು ಚಿಕಿತ್ಸೆ ಮಾಡಿರುವಂತಹ ಉದಾಹರಣೆಗಳು ಕೂಡ ಇವೆ. ಸೊ ಹೀಗಾಗಿ ಈ ಒಂದು ವನಸ್ಪತಿ ಚಿಕಿತ್ಸೆ ಅನ್ನೋದು ಏನಿದೆ ಈಗ್ಲೂ ಮುಂದುವರ್ಕೊಂಡು ಬರೋದಕ್ಕೆ, ಅಂದ್ರೆ ವೈದ್ಯಕೀಯ ಜಗತ್ತು ಇಷ್ಟೊಂದು ಮುಂದುವರೆದ್ರೂ ಕೂಡ ಜನ ಇದರಲ್ಲಿ ನಂಬಿಕೆ ಇಟ್ಟು ಅವ್ರ ಹತ್ರ ಬರ್ತಿದ್ದಾರೆ, ಹಾಗೇನೆ ಗುಣಮುಖರಾಗ್ತಿದ್ದಾರೆ. ನಾನು ಮುಖ್ಯವಾಗಿ MN Hegde ಅವರ ಬಗ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಪ್ರತಿಯೊಂದು ಊರಲ್ಲೂ ಕೂಡ ಇಂತಹ ಎಲೆಮರೆ ಕಾಯಿಯಂತಹ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದೇ ಇರ್ತಾರೆ. ಈಗ ಇತ್ತೀಚೆಗೆ MN Hegde ಅವರಿಗೆ ಸಾಕಷ್ಟು ಪ್ರಶಸ್ತಿಗಳು ಕೂಡ ಬಂತು. ಅವರ ಒಂದು ಸೇವೆ ಅನ್ನುವಂಥದ್ದು ಏನಿದೆ, ಯಾಕಂತಂದ್ರೆ ಅವರು ಜಾಸ್ತಿ ದುಡ್ಡನ್ನೆಲ್ಲ ಏನು ತಗೊಳ್ಳಲ್ಲ ಅಥವಾ ಇಂತಿಷ್ಟೇ ಕೊಡ್ಬೇಕು ಅಂತ ಡಿಮ್ಯಾಂಡ್ ಕೂಡ ಮಾಡೋದಿಲ್ಲ. ಹಾಗಾಗಿ ಅವರ ಒಂದು ಈ ಜನಸೇವೆ ಏನಿದೆ ಖಂಡಿತವಾಗಿಯೂ ಗುರುತಿಸುವಂತದ್ದು, ಹಾಗೇನೆ ಇತ್ತೀಚಿನ ದಿನಗಳಲ್ಲಿ ಗುರುತಿಸ್ತಿದ್ದಾರೆ ಕೂಡ. MN Hegde ಅವರು ತಮ್ಮ ತಳಂಜೆ ಕುಟುಂಬದ ಒಂದು ವೃತ್ತಿಯನ್ನ ಹೇಗೆ ಮುಂದುವರಿಸಿಕೊಂಡು ಬರ್ತಿದಾರೋ ಅದೇ ರೀತಿ ನಿಮ್ಮ ಊರಿನಲ್ಲಿಯೂ ಕೂಡ ಸಾಕಷ್ಟು ವಿಶೇಷವಾಗಿರುವಂತಹ ಹಾಗೇನೆ ಎಲೆಮರೆ ಕಾಯಿಯಂತೆ ಇರುವಂತಹ ವ್ಯಕ್ತಿ ಇದ್ದೇ ಇರ್ತಾರೆ. ಹಾಗಾದ್ರೆ ಇನ್ಯಾಕೆ ತಡ, ನಿಮಗೂ ಹಾಗೂ ನಿಮ್ಮ ಊರಿನವರಿಗೆ ಮಾತ್ರ ಗೊತ್ತಿರುವಂತಹ ವ್ಯಕ್ತಿಯನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿಸುವಂತಹ ಟೈಮ್ ಇದು. Swagraam ಮೊಬೈಲ್ ಅಪ್ಲಿಕೇಶನ್ ಅನ್ನ ನಿಮ್ಮ ಮೊಬೈಲ್ ನಲ್ಲಿ ಹಾಕೊಳ್ಳಿ, ಹಾಗೇನೆ ಆ ವ್ಯಕ್ತಿಯ ಬಗ್ಗೆ ಅದರಲ್ಲಿ ಬರೆದು ಹಾಕಿ. ಹಾಗೇನಾದ್ರೂ ನಿಮ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ನಿಮ್ಮ ಊರಲ್ಲಿ ಇರುವಂತಹ ಸ್ಪೆಷಲ್ ವ್ಯಕ್ತಿಯ ಬಗ್ಗೆ ನನಗೆ ತಿಳಿಸಿ, ನಾನು ಅವರನ್ನ ಇಡೀ ಜಗತ್ತೇ ಗುರುತಿಸುವ ಹಾಗೆ ಹೇಗ್ ಮಾಡಬಹುದು ಅನ್ನೋದನ್ನ ನಿಮ್ಗೆ ತಿಳಿಸ್ತೀನಿ. ಸೊ MN ಹೆಗಡೆಯವರ ಹಾಗೆ ನಿಮ್ಮೂರಿನಲ್ಲಿ ಇರುವಂತಹ ಸಮಾಜಮುಖಿ ಕೆಲಸವನ್ನ ಮಾಡ್ತಾ ಇರುವಂತಹ ವ್ಯಕ್ತಿಯ ಬಗ್ಗೆ ತಿಳಿಸೋದನ್ನ ಮರಿಬೇಡಿ. ಇನ್ನೊಂದು ಸ್ಪೆಷಲ್ ವ್ಯಕ್ತಿಯ ಜೊತೆಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್.